ನಮಸ್ಕಾರ ರೀ ಎಲ್ಲರಿಗೂ, Fast adige Mane ಚಾನಲ್ಗೆ ಸ್ವಾಗತ ರೀ. ಇವತ್ತ ಏನು ಮಾಡ್ಲಾತ್ತೀನಿ ಅಂತಂದ್ರೆ ಅಲಸಂದಿ ಕಾಳು ಪಲ್ಯ ಮಾಡ್ಲಾತ್ತೀನಿ ನೋಡ್ರಿ ಫ್ರೆಂಡ್ಸ್. ಅಲಸಂದಿ ಕಾಳು ಪಲ್ಯ ಎಷ್ಟು ಈಸಿಯಾಗಿ ಮಾಡ್ತೇವೆ ನೋಡ್ರಿ. ನಮ್ಮ ಸೈಡ ಏನು ಜಾಸ್ತಿ ಏನು ಬೇಕಾಗಿಲ್ರಿ. ಈರುಳ್ಳಿ, ಟೊಮೊಟೊ, ಕರಿಬೇವು, ಕೊತ್ತಂಬರಿ, ಉಪ್ಪು, ಖಾರ, ಅರ್ಶಿನ ಪುಡಿ ಇದ್ರೆ ಸಾಕು ನೋಡ್ರಿ. 10 ನಿಮಿಷದಾಗ ಅಲಸಂದಿ ಪಲ್ಯ ಮಾಡೋದು ತೋರಿಸ್ತೀನಿ ಬರ್ರಿ ನಿಮಗೆ. ಮತ್ತು ರೀ ಫ್ರೆಂಡ್ಸ್, Fast adige Mane channel ಅಂತೇಳಿ ಯಾಕೆ ಹೆಸರಿಟ್ಟಿರಿ ನಿಮ್ಮ ಚಾನಲ್ಗೆ ಅಂತ ಯಾರೋ ಒಬ್ರು ಕೇಳಿದ್ರಿ. ಅಂದ್ರೆ ನಮ್ಮ ಚಾನಲ್ ಐತ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳಿದ್ದಕ್ಕೆ ಅವ್ರು ಯಾಕೆ ಇದು ಈ ಥರ ಹೆಸರಿಟ್ಟಿರಿ ಅಂತ ಕೇಳಿದ್ರಿ ನನಗೆ. ಯಾಕೆ Fast adige Mane ಅಂತ ಇಟ್ಟಿನಂತಂದ್ರಿ, ಹಾಗೆ ಅಡ್ಗೆ ಮಾಡ್ಕೊತ ಹೇಳ್ತೀನಿ ಬರ್ರಿ ಫ್ರೆಂಡ್ಸ್ ನಿಮ್ಗೆ. ಈಗ ನೋಡ್ರಿ, ಕಡಾಯಿ ಕಾಯ್ದೈತ್ರಿ, ಸ್ವಲ್ಪ ಸಾಸ್ವಿ ಹಾಕ್ತೀನಿ ನೋಡ್ರಿ. ಎಣ್ಣೆ ಹಾಕಿ ನೋಡ್ರಿ, ಎಣ್ಣೆ ಸಾಸ್ವಿ ಹಾಕಿನ್ರಿ ಫ್ರೆಂಡ್ಸ. ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ ಫ್ರೆಂಡ್ಸ, ಸಪೋರ್ಟ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ಕೂಡ ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ ರೀ. ಒಬ್ರಿಗೊಬ್ರು ಎಲ್ಲರೂ ಸಪೋರ್ಟ್ ಮಾಡ್ರಿ, ಎಲ್ಲರಿಗೂ ಒಳ್ಳೇದಾಗ್ರಿ ಫ್ರೆಂಡ್ಸ. ಎಷ್ಟು ಈಸಿಯಾಗಿ ಅಲಸಂದಿ ಕಾಳು ಪಲ್ಯ ಮಾಡೋದು ಇವತ್ತು ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ. ಮತ್ತು ಆಮೇಲಿಂದ ಇದು ಒಂದು ಗ್ಲಾಸ್ನ್ಯಾಗ ನೀರು ಇಟ್ಟಿನ್ರಿ, ಅಲಸಂದಿ ಕಾಳು ಕುದಿಸಿದ್ದು. ಇದನ್ನು ಯಾಕೆ ಇಟ್ಟಿನಿ ಅಂತ ಹೇಳ್ತೀನಿ ರೀ ನಾನು. ಈಗ ನೋಡ್ರಿ, ಸಾಸ್ವಿ ಅಗಳನ್ನೇ ಸಿಡ್ದವ್ರಿ, ನಾ ಎಣ್ಣೆ ಹಾಕೋಕಿನ್ನ ಮೊದ್ಲೇನೆ. ಈಗ ನೋಡ್ರಿ, ಫಸ್ಟಿಗೆ ಟಮಾಟಿ ಹಾಕ್ತೀನಿ ನೋಡ್ರಿ. ಫಸ್ಟಿಗೆ ಎಲ್ಲರೂ ಫಸ್ಟಿಗೆ ಕರ್ಬೇವು ಹಾಕ್ತಾರೆ, ಕರ್ಬೇವು ಆದ್ಮೇಲೆ ಉಳ್ಳಾಗಡ್ಡಿ ಹಾಕ್ತಾರೆ. ನಾ ಇಲ್ಲ ಟಮಾಟಿ ಹಾಕ್ತೀನಿ ರೀ. ಟಮಾಟಿ ಯಾಕೆ ಹಾಕ್ತೀನಪ್ಪ ಅಂತಂದ್ರೆ ಟಮಾಟಿ ಬಿರುಸಿರ್ತಾವ್ರಿ, ಅವು ಮೆತ್ತಗಾಗಿ ಫ್ರೈ ಆಗ್ಲತ್ತಂದು ಹಾಕ್ತೀನಿ ರೀ. ಉಳ್ಳಾಗಡ್ಡಿ ಆಮೇಲೆ ಹಾಕ್ತೀನಿ ರೀ. ಈಗ ನೋಡ್ರಿ, ಸ್ವಲ್ಪ ಟಮಾಟಿ ಇದ್ರಾಗ ಹುರಿತಿ ನೋಡ್ರಿ ಎಣ್ಣೆಯಾಗ ಫ್ರೆಂಡ್ಸ್. ಗ್ಯಾಸ್ ಜೋರ್ ಮಾಡ್ತೀನಿ ರೀ, ಸಣ್ಣ ಇಟ್ಟಿದ್ದೆ ರೀ ಇಡ್ತಾನ. 10 ನಿಮಿಷನ್ಯಾಗ ಮಾಡ್ಕೋಬಹುದು ನೋಡ್ರಿ. ಆದ್ರ ಕುದಿಲಕ್ ಸ್ವಲ್ಪ ಟೈಮ್ ತಗೋತಾವ್ರಿ ಅಲಸಂದಿ ಕಾಳ, ಯಾಕಂದ್ರ ಬಿರುಸಿರ್ತಾವಲ್ರಿ. ಹಂಗಾಗಿ ನೀವು ಕುದ್ಸಾಕ್ ನನಗೆ ಟೈಮ್ ಜಾಸ್ತಿ ಹಿಡಿತದಪ್ಪ ಅಂತಂದ್ರ ನೀವು ಒಂದ್ ಮೊದ್ಲೇ ಒಂದ್ ತಾಸ 2 ತಾಸ ಮೊದ್ಲೇ ಸ್ವಲ್ಪ ನೀರಾಗ, ಬಿಸಿ ನೀರಾಗರೆ ಆಗ್ಲಿ ತಣ್ಣೀರಾಗರೆ ಆಗ್ಲಿ ನೆನೆ ಇಟ್ಟು ಬಿಟ್ರೆ ಅಂದ್ರ ಮತ್ತಿಟ್ಟು ಜಲ್ದಿ ಕುದಿತಾವ್ ನೋಡ್ರಿ. ಇಲ್ಲಪ್ಪ ಅಂತಂದ್ರ ನಾವು ಕುದಿಸ್ಕೊಂಡೆ ಮಾಡ್ತೇವ ಅಂತಂದ್ರುನು ಹಂಗೂ ಮಾಡ್ಬೋದ್ರಿ ಫ್ರೆಂಡ್ಸ್.
ಇಲ್ಲ ಅಂದ್ರ ಕುಕ್ಕರ್ದಾಗ ಹಾಕಿನೂ ಕುದಿಸ್ಬೋದ್ರಿ. ಕುಕ್ಕರ್ದಾಗ ಹಾಕಿ ಕುದಿಸಿದ್ರ ಒಂದ್ ಐದಾರು ಸೀಟಿಯರೇ ಹೊಡ್ಸ್ಬೇಕಾಕದ್ರಿ, ಫುಲ್ ಬಿರುಸಿರ್ತಾವ. ಅದಕ್ಕಾಗಿ ಫ್ರೆಂಡ್ಸ್ ಈಗ ನೋಡ್ರಿ ಗ್ಯಾಸ್ ಸಣ್ಣ ಇಟ್ಟು ಇದು ನಾವು ಜಾಸ್ತಿ ಯಾಕ ಯಾವ್ದಕ್ಕೂ ಮಸಾಲೆ ಹಾಕಲ್ಲಪ್ಪ ಅಂತಂದ್ರ ಇದು ನಮ್ಮ ಸೈಡ್ ಮಸಾಲೆ ಖಾರ ನೋಡ್ರಿ. ನಾವ್ ಇದನ್ನ ವರ್ಷಕ್ಕೆ ಒಂದ್ಸರಿ ಮಾಡ್ಕೋತೀವ್ರಿ ನಾವು. ಇದ್ರಾಗೆ ನಾವು ಪ್ರತಿಯೊಂದ್ ಮಸಾಲೆನೂ ಹಾಕಿರ್ತೇವ್ರಿ. ಹಂಗಾಗಿ ಯಾವದೇ ಅಡ್ಗಿಗಾಗ್ಲಿ ನಾವು ಜಾಸ್ತಿ ಮಸಾಲೆ ಹಾಕಲ್ರಿ ನಮ್ ಸೈಡ. ಏನ್ ಇವ್ರು ಉಳ್ಳಾಗಡ್ಡಿ ಹಾಕ್ಲಿಲ್ಲ, ಟಮಾಟಿ ಕರಿಬೇವ ಹಾಕಿ ಹಿಂದ ಉಳ್ಳಾಗಡ್ಡಿ ಹಂಗೆ ಇಟ್ಕೊಂಡ್ರಲ್ಲ ಅಂತ ನಗ್ತೀರೇನೋ ಮತ್ತ. ಯಾಕಂತ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ್, ಉಳ್ಳಾಗಡ್ಡಿ ಹಿಂದಾಗಡೆ ಹಾಕ್ತೀನಿ ಅಂದ್ರ. ಈ ಸದ್ ಕಲ್ಲುಪ್ಪು ಹಾಕ್ಲಕತ್ತೀನಿ ನೋಡ್ರಿ. ನಾ ಗ್ಯಾಸಿನ ಪಕ್ಕನೇ ಕಲ್ಲುಪ್ಪು ಇಟ್ಬಿಟ್ಟಿನ್ರಿ. ನನಗೆ ದೂರ ಇಟ್ರೆ ಎಲ್ಲಿ ಹೊಳ್ಳೆ ಮಳೆ ನಂದು ಆ ಕಡಮ್ ಈ ಕಡಮ್ ಇದನ್ನ ಆಗಲ್ರಿ, ಅದಕ್ಕೆ ಇಲ್ಲೇ ಇಟ್ಕೊಂಡ್ಬಿಟ್ಟಿನ್ರಿ. ಈಗ ನೋಡ್ರಿ ಅಲಸಂದಿ ಕಾಳು ಹಾಕ್ತೀನಿ ನೋಡ್ರಿ. ಕುದಿಸಿ ಇಟ್ಟಿನ್ರಿ ಅಲಸಂದಿ ಕಾಳ. ಒಂದ್ 5 ವಿಜಿಲ್ ಹೊಡ್ಸಿನ್ರಿ ಕುಕ್ಕರ್ದಾಗ ಹಾಕಿ. ಹಿಂಗ್ಯಾಕ್ ಮಾಡ್ಲಾಕತ್ತಾಳ ಈಕಿ ಅಂತ ಅನ್ಕೊಂಡಿರ್ಬೇಕ್ರಿ ನೀವು ಎಲ್ಲರೂ. ಯಾಕಂದ್ರ ಫಸ್ಟಿಗೆ ಎಲ್ಲ ಟಮಾಟಿ ಕರಿಬೇವು ಅದ ಹಾಕಿ ಹಿಂದಗಡೆ ಉಳ್ಳಾಗಡ್ಡಿ ಹಾಕ್ತೀನಿ ಅಂತಾಳಲ್ಲ ಅಂತ ನಂಗೆ ಹಾಲಾಕತ್ತಿರ್ಬೇಕು. ಈಕೆ ಹುಚ್ಚಿ ಗಿಚ್ಚಿ ಅದಾಳೆ ನಂಗೆ ಆತಿರ್ಬೇಕ್ರಿ. ಈ ಸದ್ದು ಉಳ್ಳಾಗಡ್ಡಿ ಹಾಕ್ತೀನಿ ನೋಡ್ರಿ ಫ್ರೆಂಡ್ಸ. ಯಾಕಂದ್ರ ಇದು ಫಸ್ಟೇ ಉಳ್ಳಾಗಡ್ಡಿ ಹಾಕ್ದೇವಂದ್ರ ಉಳ್ಳಾಗಡ್ಡಿ ಟೇಸ್ಟೇ ಹೊಕ್ಕದ್ರಿ. ನಮ್ ಸೈಡ್ ಪ್ರತಿಯೊಂದಕ್ಕೂ ಉಳ್ಳಾಗಡ್ಡಿ ಬಾಡಿಸ್ಕೋತೇವ್ರಿ ನಾವು, ರೊಟ್ಟಿಗಾಗ್ಲಿ ಎದಕ್ಕೆ ಆಗ್ಲಿ ಚಪಾತಿಗಾಗ್ಲಿ. ನಮ್ ಸೈಡ್ ದಾಬಾಗಳಿಗೆ ಬಂದಿದ್ರಿ ಅಂದ್ರ ಯಾರೇ ಗೊತ್ತಿರ್ತದ್ರಿ. ಎಲ್ಲೇ ಹೋದ್ರು ರೊಟ್ಟಿ ತಗೊಂಡ್ರಿ ಅಂದ್ರ, ಚಪಾತಿ ತಗೊಂಡ್ರಿ ಅಂದ್ರ, ಒಂದ್ ಊಟ ತಗೊಂಡ್ರಿ ಅಂದ್ರ ಸೈಡಿಗೆ ಉಳ್ಳಾಗಡ್ಡಿ ಬಾಡಿಸ್ಕೊಳಕ್ ಒಂದ್ ಎರಡ್ ಹೋಳ್ ಇಟ್ಟೇ ಇಡ್ತಾರ ನೋಡ್ರಿ. ಉಳ್ಳಾಗಡ್ಡಿ ಇಲ್ದೆ ಇದನ್ನಿಲ್ರಿ. ನಾನು ಫಸ್ಟಿಗೆನ ಹಾಕಿ ಉಳ್ಳಾಗಡ್ಡಿ ಕುದಿಸ್ಬಿಟ್ಟಿದ್ನಿ ಅಂದ್ರ ಅದ್ರದ್ದು ರುಚಿ ಹೊಕ್ಕದ್ರಿ ನಮಗ. ಅದಕ್ಕ ಹಾಕಿ ಅಲಸಂದಿಗೆ ಮ್ಯಾಗೆ ಹಾಕ್ತೀನ್ರಿ ನಾನು. ಮ್ಯಾಗ ಹಾಕಿ ಕುದಿಸಿದೆ ಅಂದ್ರ ಭಾರಿ ಟೇಸ್ಟ್ ಕೊಡ್ತದ್ರಿ, ಉಳ್ಳಾಗಡ್ಡಿಯಿಂದಾನೇ ರುಚಿ ಹಾಕದ್ರಿ. ಇಷ್ಟೇ ನೋಡ್ರಿ ಫ್ರೆಂಡ್ಸ್ ಇದು ಅಲಸಂದಿ ಕಾಳು ಪಲ್ಯ ಮಾಡೋದು. ನಾ ಜಾಸ್ತಿ ಏನು ಮಾಡಲ್ರಿ. ಆಮೇಲಿಂದ ಈ ನೀರ್ ಎದಕ್ಕೆ ಇಟ್ಟಿನಂದ್ರಿ, ಇದಕ್ಕ ಸ್ವಲ್ಪ ಹಾಕೋತೀನ್ರಿ ಕುದಿಸಿದ ನೀರೇನೆ, ಬ್ಯಾರೆ ನೀರ್ ಹಾಕಂಗಿಲ್ರಿ ನಾನು. ಅವು ಕಾಳು ಕುದಿಸಿದಂತ ನೀರ್ ಇರ್ತಾವಲ್ರಿ, ಅವಕ್ರನ್ನ ಚಲ್ಲು ಪಾಲಿಂದ ಇದಕ್ಕೆ ಹೊಳ್ಳಿ ಹಾಕಿ ನಾ ಕುದಿಸ್ತೀನ್ರಿ. ಅವಕ್ರನ್ನು ನಾ ವೇಸ್ಟ್ ಮಾಡಲ್ಲ ಕಾಳಿನ ನೀರ. ಯಾಕಂದ್ರ ನೋಡ್ರಿ, ನಮ್ಮ ಹಿಂದಕಿನವ್ರು ಹೆಂಗಂದ್ರ ನಮ್ಮ ಮುತ್ಯಾರು ನಮ್ಮ ಅಯ್ಯರು ಹೆಂಗಪ್ಪ ಅಂತಂದ್ರ ಈ ಕಾಳಿನ ನೀರ ಚಲ್ತಿದ್ದಿಲ್ಲತ್ರಿ ಅವರು. ಅದ್ರಾಗ ಇದನ್ ಇರ್ತಿತ್ತತ್ರಿ, ವಿಟಮಿನ್ ಇರ್ತಿತ್ತತ್ತ. ಹಂಗಾಗಿ ಅವ್ರ ಏನ್ ಮಾಡ್ತಿದ್ರು, ಈ ಕಾಳ್ ನೀರ ಕುಡಿತಿದ್ರಿ ಅವ್ರು. ಅದಕ್ಕಾಗಿ ನಾನು ಕಾಳಿಂದ ಏನೇ ಮಾಡ್ಲಿ ಸ್ವಲ್ಪ ಅದನ್ನ ಫಾಲೋ ಮಾಡ್ತೀನಿ ನೋಡ್ರಿ. ಹಂಗಾಗಿ ನಾನು ಕುಡಿಬೇಕಂತ ಇದನ್ನ ಎತ್ತಿಟ್ಕೊಂಡ್ರಿ. ಇದಕ್ ಸ್ವಲ್ಪ ಹಾಕಿನ್ರಿ, ಇನ್ನೊಂದ್ ಸ್ವಲ್ಪ ಐತಿ, ನಾ ಕುಡಿತೀನಿ ಫ್ರೆಂಡ್ಸ. ಮತ್ತ ಆಮೇಲಿಂದ Fast adige Mane channel ಅಂತಂದು ಯಾಕೆ ಹೆಸರು ಇಟ್ಟಿನಿ ಅಂತಂದ್ರಿ, ನಾನು ನಮ್ ಸೈಡ್ ಮಾಡ್ತೇವ್ರಿ ನಾವು ಮಸಾಲೆ ಅಡ್ಗೆ ಮಾಡ್ತೇವಿ, ಇಲ್ಲಂತಲ್ಲ, ಎಲ್ಲಾ ಥರ ಅಡ್ಗಿನೂ ಮಾಡ್ತೇವಿ. Fast adige Mane ಅಂತೆ ಯಾಕೆ ಹಾಕ್ದೆಪ್ಪ ಅಂದ್ರೆ ಚಾನಲ್ ಹೆಸರ ನಮ್ದು ಲೇಟ್ ಆಗಲ್ರಿ ಅಡ್ಗೆ ಮಾಡೋದು. ಹಂಗಾಗಿ ಯಾಕಂದ್ರೆ ನಾವು ಮಸಾಲೆ ಖಾರ ತೋರ್ಸಿದ್ನಲ್ರಿ, ನಮ್ಮ ಸೈಡ್ ಉತ್ತರ ಕರ್ನಾಟಕ ಸೈಡ್ ಮಾಡೋದು, ನಮ್ಮ ಬಿಜಾಪುರ ಸೈಡ್ ಮಾಡೋದು. ಆ ಖಾರ ವರ್ಷಕ್ಕೊಂದ್ಸರಿ ಮಾಡಿಡಾಗೆ ನಾವು ಪ್ರತಿ ಒಂದು ಮಸಾಲೆನೂ ನಾವು ಹಾಕಿರ್ತೀವ್ರಿ. ಹಂಗಾಗಿ ಮ್ಯಾಗ ಹಾಕಂತ ಅವಶ್ಯ ಏನೂ ಇರುದಿಲ್ರಿ. ಹಂಗಾಗಿ ನಮಗೆ ಟೈಮ್ ಹಿಡಿಯಂಗಿಲ್ರಿ. ಅದಕ್ಕಾಗಿ ನಾ Fast adige Mane ಅಂತ ಇಟ್ಟಿನ್ರಿ ನಾನು. ಈ ಎಲ್ಲಾ ಮಸಾಲೆ ಜೋಡಿಸ್ಕೊಂಡ್ರೆ, ಎಲ್ಲಾ ಜೋಡಿಸ್ಕೊಂಡ್ ಕುಂತು ಎಲ್ಲಾ ಅದನ್ನ ಹಾಕೋದು, ಅದನ್ನ ಫ್ರೈ ಮಾಡೋದು, ಹಂಗಾಗಿ ಅದು ಲೇಟ್ ಆಕದ್ರಿ ಅಡಿಗೆ. ನಮ್ಮ ಸೈಡದ್ದು ಲೇಟ್ ಆಗಂಗಿಲ್ರಿ. ಅದಕ್ಕಾಗಿ ನಾನು Fast adige Mane channel ಅಂತ ಅಂದ್ಬಿಟ್ಟು ನಾನು ಚಾನಲಿಗೆ ಹೆಸರಿಟ್ಟಿನಿ ನೋಡ್ರಿ. ನಾನು ನಮ್ಮ ಕಡೆ ಮಾಡೋದು ಏನೇ ಪಲ್ಯ ಮಾಡಲಿ ಏನೇ ಮಾಡಲಿ, ಆದ್ರೆ ಲೇಟಾಗಿ ಎಂಥ ಮಸಾಲೆ ಹಾಕಿದೆ ಅಂತಂದ್ರು ನೀನು ಒಂದು 20 ನಿಮಿಷನ್ಯಾಗ ನಮ್ಮದು ಪಲ್ಯನೇ ಮಾಡೋದು ಮುಗ್ದಿರ್ತದ್ರಿ ನಮ್ಮದು ನಮ್ಮ ಸೈಡ. ಅದಕ್ಕಾಗಿ ನಾನು ಚಾನಲ್ ಹೆಸರು Fast adige Mane ಅಂತ ಹೇಳಿ ಹಾಕಿನ್ರಿ ನಾನು. ನನಗೊಬ್ರು ಕೇಳಿದ್ರಿ ಇಲ್ಲಿ ಕಮೆಂಟ್ ಒಳಗಲ್ರಿ, ಇಲ್ಲಿ ಅವರೇ ಕೇಳಿದ್ರು ನಮ್ಮ ಓಣ್ಯಾನವರು. ಹಂಗಾಗಿ ನಾ ಅದಕ್ಕೆ ಇವತ್ತು ವಿಡಿಯೋ ಮುಖಾಂತರ ಅವ್ರಿಗೆ ಹೇಳಾಕತ್ತೀನಿ ನಾನು. ಅವ್ರಿಗೆ ಡೈರೆಕ್ಟಾಗಿ ಹೇಳಿಲ್ರಿ ನಾನು. ಈ ವಿಡಿಯೋದಾಗ ಹಾಕ್ತೀನಿ ನೋಡ್ರಿ ಅದನ್ನಂತಂದು ಹೇಳಿದ್ದೆ ರೀ ನಾನು. ಅದಕ್ಕಾಗಿ ನಿಮ್ಮ ಮುಂದೆ Fast adige Mane channel ಅಂತೇಳಿ ಹಾಕಿ ನೋಡ್ರಿ. ನಮ್ಮ ಕಡೆ ಲೇಟ್ ಆಗಲ್ರಿ ಅಡ್ಗೆ ಮಾಡೋದು, ಯಾಕಂದ್ರೆ ಜಾಸ್ತಿ ಮಸಾಲೆ ಆ್ಯಡ್ ಮಾಡಲ್ರಿ ನಾವು. ನಾವು ತಿಂತೀವ್ರಿ ಎಲ್ಲ ಥರ, ಆದ್ರೆ ಅಷ್ಟು ಮಸಾಲೆ ಹಾಕೋದಿಲ್ಲ, ನಮಗೆ ಅಷ್ಟು ಟೈಮ್ ಹಿಡಿಯಂಗಿಲ್ರಿ. ಅದಕ್ಕಾಗಿ Fast adige Mane channel ಅಂತಂದು ಹೆಸರು ಹಾಕಿ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಅಲಸಂದಿ ಕಾಳು ಪಲ್ಯ ಕುದಿಲಾಕತ್ತದ ನೋಡ್ರಿ. ನೀವೇ ನೋಡಿದ್ರಲ್ಲ, 10 ನಿಮಿಷದಾಗ ನಮ್ಮ ಅಲಸಂದಿ ಕಾಳು ಪಲ್ಯ ರೆಡಿ ಆಕದ್ ನೋಡ್ರಿ. ಮತ್ತು ಇದೇನು ಟೇಸ್ಟ್ ಆಗಲ್ಲ, ಈಕಿ ಇಷ್ಟೇ ಇಷ್ಟು ಹಾಕ್ಯಾಳ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇದು ಮಸ್ತ್ ಆಕದ್ರಿ. ಇದ್ರ ಜೊತೆ ಒಂದು ಸ್ವಲ್ಪ ಮೊಸರು ಇತ್ತಂದ್ರ ಇನ್ನೂ ಸೂಪರ್ ಆಕದ್ ನೋಡ್ರಿ ಫ್ರೆಂಡ್ಸ್. ರೊಟ್ಟಿ ಜೋಡಿ ಆಯ್ತು. ಆಮೇಲೆ ನಮ್ಮ ಸೈಡ್ ಕಟಿ ರೊಟ್ಟಿ ತಿನ್ನೋದು ಜಾಸ್ತಿ ರೀ. ಕಟಿ ರೊಟ್ಟಿ, ಅಲಸಂದಿ ಕಾಳು ಪಲ್ಯ, ಮೊಸರ ಇತ್ತಂದ್ರ ಇದ್ರ ಮುಂದೆ ಏನೂ ಬ್ಯಾಡ್ ನೋಡ್ರಿ. ರಾಜರ ಊಟ ಉಂಡಂಗ್ ನೋಡ್ರಿ ಫ್ರೆಂಡ್ಸ್. ಮತ್ತ್ ಏನೇನು ಬ್ಯಾಡ್ರಿ ಇದಕ್ಕೆ. ಆ ಥರ ಮಸ್ತ್ ಆಕದ್ರಿ ಫ್ರೆಂಡ್ಸ್, ಭಾರಿ ಸೂಪರ್ ಆಗಿ ಆಗಿರ್ತದ್ರಿ. ಮತ್ತ್ ಇನ್ನೊಂದು ತೋರಿಸ್ತೀನಿ ನಾ ನಿಮ್ಗ ಅಲಸಂದಿ ಕಾಳು ಪಲ್ಯ ಮಾಡೋದು. ಹಸಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಅಲಸಂದಿ ಕಾಳು ಪಲ್ಯನೂ ಮಾಡ್ಬೋದು. ಅದನ್ನ ಎಲ್ಲಾ ಕಡೆಯವ್ರ ಎಲ್ಲಾ ಸೈಡ್ದವ್ರು ಮಾಡಿದ್ರು ಚಪಾತಿಗೆ ಬರ್ತದ್ರಿ ಅದು, ಎಲ್ಲದ್ರ ಜೊತೆನೂ ತಿನ್ಬೋದು. ಈ ಪಲ್ಯ ಏನೈತ್ರಿ, ಮಸಾಲೆ ಖಾರ ಆ್ಯಡ್ ಮಾಡೋದು, ಇದು ನಮ್ಮ ಸೈಡ್ ಮಾತ್ರ ಇದು ರುಚಿ ಹಾಕದ್ರಿ ಇದು. ಯಾಕಂದ್ರೆ ಇದಕ್ಕೆ ಇದೇ ಮಸಾಲೆ ಖಾರ ಹಾಕ್ಬೇಕ್ರಿ. ಈಗ ಬೆಂಗಳೂರು ಸೈಡ್ ಅದು ಮಂಗಳೂರು ಸೈಡ್ ಮತ್ತು ಆ ಕಡೆ ಎಲ್ಲ ಏನ್ ಮಾಡ್ತಾರೆ, ಹಾಸನ್ ಸೈಡ್ ಎಲ್ಲ ಅಚ್ಚ ಖಾರ ಜಾಸ್ತಿ ಯೂಸ್ ಮಾಡ್ತಾರ್ರಿ. ಹಂಗಾಗಿ ಅಚ್ಚ ಖಾರ ಯೂಸ್ ಮಾಡಿದ್ರೆ ಈ ಪಲ್ಯ ರುಚಿ ಆಗಂಗಿಲ್ರಿ. ಒಗರು ಒಗರು ಹಾಕದ, ಒಂದ್ ಥರನೇ ಹಾಕದ, ಇನ್ನೊಮ್ಮೆ ಮಾಡಬಾರ್ದು, ಈಕಿ ಸುಳ್ಳೆ ತೋರ್ಸಾಳೇನೋ ಅನ್ನೋ ಥರ ಹಾಕದ್ ನೋಡ್ರಿ ಫ್ರೆಂಡ್ಸ. ನೀವೆಲ್ಲ ಮಾಡೋರಿದ್ರೆ ಅಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಂತ ಪಲ್ಯ ಇನ್ನೊಂದ್ಸರಿ ಅಲಸಂದಿ ಕಾಳೊಳಗೆ ನಾ ತೋರಿಸ್ತೀನಿ ರೀ. ಈಗ ಅಲಸಂದಿ ಕಾಳು ಪಲ್ಯ ರೆಡಿ ಆಗೈತೆ ನೋಡ್ರಿ ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್.